ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ದಿನ ನಾನು ಒಂದಿಷ್ಟು ಗಿಡಗಳನ್ನು ರಿಪೋರ್ಟ್ ಮಾಡ್ತಾಯಿದ್ದೀನಿ. ಯಾವಾಗ ನಾನು ಬೆಂಗಳೂರಿಗೆ ಹೋಗಿ ಬಂದೆ ಆವಾಗಿಂದ ಕಟಿಂಗ್ ಮಾತ್ರ ಹಾಕ್ಕೊಂಡಿದ್ದೆ, ಕೆಲವೊಂದು ಪ್ಲ್ಯಾಂಟ್ಸನ್ನು ಹಾಗೆ ಇಟ್ಟಿದ್ದೆ. ಆಮೇಲೆ ಈ ಒಂದಿಷ್ಟು ಪ್ಲ್ಯಾಂಟ್ಸು ಇವತ್ತು ನಾನು ಇಲ್ಲಿ ನಮ್ಮ ಫ್ರೆಂಡ್ ಹತ್ರ ತೊಗೊಂಡು ಬಂದಿದ್ದೀನಿ. ಆಮೇಲೆ ಒಂದಿಷ್ಟು ಹೊಸ ಗಿಡಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ಎಲ್ಲ ಸೇರಿ ರಿಪೋರ್ಟಿಂಗ್ ಮಾಡೋದನ್ ಮಾಡೋಣ ಅಂಥೇಳಿ. ಸೊ ಗಾರ್ಡನ್ ಸಾಯಿಲ್ ಇದೆ, ಗಾರ್ಡನ್ ಸಾಯಿಲ್ ನನ್ನ ಸಾಯಿಲ್ನಲ್ಲಿ ಆಲ್ರೆಡಿ ಉಸ್ಕಿರುತ್ತೆ, ಹಂಗಾಗಿ ನಾನು ಇರೋಂಥ ಮಣ್ಣನ್ನು ರೀಯೂಸ್ ಮಾಡ್ಕೋತಾ ಇರ್ತೀನಿ. ಅದರಲ್ಲಿ ವರ್ಮಿ ಕಂಪೋಸ್ಟ್ ಒಂದು ಸ್ವಲ್ಪ ಉಸ್ಕು ಹಾಕ್ಕೊಂಡು ಇದು ರಿಪೋರ್ಟ್ ಮಾಡ್ಕೊಲಿಕತ್ತೀನಿ. ಇವು ಅರೇಕಾ ಪಾಮ್ ಗಿಡ ನಾನು ತರಕಾರಿ ತೋ ಸರ್ಕಾರಿ ತೋಟಗಾರಿಕೆ ಇಲಾಖೆಯಲ್ಲಿ ತೊಗೊಂಬಂದೀನಿ. ಇದು ನೋಡಿರಿ, ಸೀಡ್ಸಿಂದ ಬೆಳೆದ್ರೆ ಎಷ್ಟೊಂದು ಗಿಡ ಅದಾವೆ ಒಂದೇ ಪಾಕೆಟ್ನಾಗ, ಮತ್ತು ಸಣ್ಣ ಸಣ್ಣ ಅದಾವೆ ಪ್ಯಾಕೆಟ್ಸ್ ಅಂತೂ ಇಷ್ಟು ಸಣ್ಣ ಅದಾವೆ. ಸೊ ಬ್ಯಾಸ್ಗೆ ಅದ ಅಂದ್ರೂ ಇರಲಿ ಅಂತ ತೊಗೊಂಡು ಬಂದೀನಿ. ಇದನ್ನ ನಾನು ಯಾವುದೇ ಡಿಸ್ಟರ್ಬ್ ಮಾಡ್ಲಾರ್ದಂಗೆ ಹಚ್ತೀನಿ, ಯಾಕಂದರೆ ಬ್ಯಾಸ್ಗೆ ಇರೋದ್ರಿಂದ ಬೇರುಗಳಿಗಾಗಲಿ ಮೇಲೆ ಕಟಿಂಗ್ ಮಾಡೋದಾಗಲಿ ಗಿಡಗಳಿಗೆ ಸ್ವಲ್ಪ ಹುಷಾರಾಗಿ ಮಾಡಬೇಕು. ಇವಾಗಂತೂ ಏನೂ ಮಾಡೋಕ್ಕೆ ಹೋಗಬೇಡ್ರಿ. ಇನ್ನು ಸ್ವಲ್ಪ ಮಳೆ ಅಥವಾ ಥಂಡಿ ವಾತಾವರಣ ಇದ್ದರೆ ಮಾಡಿರಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡ್ರಿ. ಫುಲ್ ಬಿಸಿ ನಮ್ಮ ಹತ್ರ ಈಗ forty one forty two temperature ಇದೆ. ಈ ಹೊತ್ತಿನಾಗ ಡಿಸ್ಟರ್ಬ್ ಮಾಡೋದು ಗಿಡಗಳಿಗೆ ಒಳ್ಳೇದು, ಇಲ್ಲಾಂದರೆ ನಾವು ಇರೋ ಗಿಡಗಳನ್ನು ಕಳ್ಕೊಬೇಕಾಗುತ್ತೆ. ಆಮೇಲೆ ಕೆಳಗಡೆ ಯಾವುದು ವೇಸ್ಟ್ ಹಾಕ್ದೇ ಮಾ ಹಚ್ಚೋದು, ಯಾಕಂದರೆ ವೇಸ್ಟ್ ಹಾಕಿದರೆ ಅದರಿಂದ ಕೂಡ ಶಾಖ ಉತ್ಪತ್ತಿ ಆಗುತ್ತಾ, ಅದು ಕೊಳಿತಾ ಕೊಳಿತಾ ಗಿಡಗಳಿಗೆ ಅಷ್ಟು ಒಳ್ಳೆಯದಲ್ಲ. ಆ ಶಾಖ ಭಾಳ ಉತ್ಪತ್ತಿ ಆಗೋದ್ರಿಂದ ನಾವು ಅದನ್ನು ಅವಾಯ್ಡ್ ಮಾಡೋದು ಬೆಸ್ಟು, ಅದು ಈ ಬೇಸಿಗೆಯಲ್ಲಿ. ಸೊ ಇರೋಂಥ ಸಾಯಿಲ್ನಲ್ಲಿ ಒಂದು ಸ್ವಲ್ಪ ಬೂದಿ ಮತ್ತು ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟ್ ಹಾಕ್ಕೊಂಡು ಪಾಟಿಂಗ್ ಮಿಕ್ಸನ್ನು ರೆಡಿ ಮಾಡಿದ್ದೀನಿ. ಅದನ್ನೇ ನಾನು ಇವೆಲ್ಲ ಗಿಡದಲ್ಲಿ ಮುಂಚೆನೂ ಅರೇಕಾ ಪಾಮ್ ಇತ್ತು, ಬಟ್ ಅವೆಲ್ಲ ನನ್ನ ಹತ್ರ ಬೆಳೀತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಮೇಲಿಟ್ಟರೆ ಸುಡ್ತವೆ, ಕೆಳಗಿಟ್ಟರೆ ಕೊಳಿತವೆ, ಗೊತ್ತಿಲ್ಲ ಯಾಕಂಥೇಳಿ. ಸೊ ಈಗ ಒಂದು ಸತಿ ನಾಲ್ಕಿದಾವೆ, ನಾಲ್ಕು ಹಾಕ್ಕೊಂಡ್ರೆ ಆಯಿತು ಅಂಥೇಳಿ ತೊಗೊಂಡು ಬಂದೀನಿ. ಸೊ ಈ ಹಿಡಿಂದ ಒಂದು ತೆಗೆದು ಇನ್ನೊಂದು ಹಾಕೋಣ ಅಂಥೇಳಿ. ಬಟ್ ಇಲ್ಲೆಲ್ಲ ಒಂದು ಸ್ವಲ್ಪ ಹುಳ ಕೆದರ್ತಾವೆ ನನಗೆ, ಅದೊಂದು ಪ್ರಾಬ್ಲಮ್, ಹೆಗ್ಣ ಬರ್ತದೆ, ಹೆಗ್ಣ ಕೆದರುತ್ತಾ. ಸೊ ಇವೆಲ್ಲ ಡಿ I Y ಮಾಡ್ಬೇಕಂತೇಳಿ ಇಟ್ಕೊಂಡೀನಿ. ಡೈಲಿ ಸಹ ಸ್ವಲ್ಪ ಒಂದೊಂದೇ ಕೆಲಸ ಮಾಡ್ತೀನಿ. ಮಾಡ್ತಾ ಮಾಡ್ತಾ ಸಾಯಂಕಾಲ ಆಗೋಯ್ತು. ನಾನು ಎಲ್ಲ ಗಿಡಗಳನ್ನು ತೆಕ್ಕೊಂಡು ಆಮೇಲೆ ಮಣ್ಣನ್ನು ರಿಯೂಸ್ ಮಾಡೋದು ಅಂದರೆ ಬಿಸಿಲಲ್ಲಿ ಕಂಪಲ್ಸರಿ ಒಂದು ಎರಡು ದಿನ ಹಾಕಲೇಬೇಕು. ಅದ್ರ ಜೊತೆ ನೋಡಿರಿ, ಇದೊಂದು ನನ್ನೊಂದು ಅರೆಲಿಯ ಗಿಡ, ಇದು ಒಂದು ಇಂಡೋರ್ ಪ್ಲ್ಯಾಂಟು. ಇದ್ರದ್ದು ಫೋಲಿಯೇಜ್ ಭಾರಿ ಚೆನ್ನಾಗಿರುತ್ತೆ ಇದು ನೋಡೋಕೆ. ಭಾಳ ದಿವಸ ಅಂದ್ಕೊಂಡಿದ್ದೆ ಇದನ್ನು ಒಂದು ಹಾಕೋಣ ಅಂಥೇಳಿ, ಬಟ್ ಆಗಿರಲಿಲ್ಲ. ಸೊ ಇದು ಒಂದು ತೊಗೊಂಡು ಬಂದೀನಿ.
ನಾಲ್ಕು ಅರೇಕಾ ಪಾಮ್ ಗಿಡ ಮತ್ತು ಇದು ಒಂದು ಗಿಡ, ಅದ್ರ ಜೊತೆಗೆ ಈ ಒಂದು ಮಲ್ಲಿಗೆ ಗಿಡ. ಇದು ಯಾವ ಮಲ್ಲಿಗೆ ಅಂದರೆ ದುಂಡು ಮಲ್ಲಿಗೆನೇ, ಅದರಲ್ಲಿ ಸಿಂಗಲ್ ಪೆಟಲ್, ಅಂದರೆ ಜಾಸ್ತಿ ದಳ ಇರಲ್ಲ ಇದಕ್ಕೆ, ಹೂವಿಗೆ ಒಂದೇ ದಳ ಇರುತ್ತೆ ಅಂಥದ್ದು. ಸೊ ಅಲ್ಲಿ ಹೂವು ನೋಡಿದೆ ಚಂದ ಅನ್ನಿಸ್ತು, ಹಂಗಾಗಿ ನೋಡೋಣ ಅಂತೇಳಿ ಒಂದು ಎತ್ತಾಕೊಂಬಂದೀನಿ. ಇದೂ ದೇಸಿ ವೆರೈಟಿ, ಚೆನ್ನಾಗಿರುತ್ತೆ ಇದು. ಬಟ್ ಇದ್ರಲ್ಲಿ ಜಾಸ್ತಿ ಹೂವು ಬರ್ತವೆ, ಯಾಕಂದರೆ ಪೆಟಲ್ಸ್ ಕಮ್ಮಿ ಇರ್ತಾವಲ್ಲ ಹಂಗಾಗಿ. ಸೊ ಇದು ಎಲ್ಲರೂ ಸಿಕ್ಕರೆ ಹಾಕೋರಿ. ನಾನೊಂದು ಕಟಿಂಗ್ ಹಾಕಿನಲ್ಲ, ಅದು ಮಲ್ಟಿ ಮಲ್ಟಿ ಪೆಟಲ್ಲೇ. ಸದ್ಯಕ್ಕೆ ನಾನು ಈ ಡಿ ಐ ವೈ ಮಾಡಿದಷ್ಟೆಲ್ಲ ಪಾಟ್ನಾಗ ಇದನ್ನು ನಾನು ಹಾಕೊಲಿಕತ್ತೀನಿ. ಡಿ ಐ ವೈ ಮಾಡಿದ್ದು ಸಣ್ಣ ಸಣ್ಣ ಪಾಟ್ ಡಬ್ಬಗಳು ಈ ಥರ ನಾವು ಹಾಕೋಬೋದು. ಸ್ವಲ್ಪ ದೊಡ್ಡ ಪ್ಲ್ಯಾಂಟ್ ಆದಮೇಲೆ ಬೇಕಾದ್ರೆ ರಿಪೋರ್ಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ನನ್ನ ಫಾಕ್ಸ್ ಟೈಲ್ ಫರ್ನ್ ಗಿಡನೂ ಒಣಗಿತ್ತು, ಬೇಸಿಗೆ ಇತ್ತಲ್ಲ ಹಾಗಾಗಿ. ಸೊ ಇದು ಹುಳ ತಿಂದದ ಎಲೆಗಳನ್ನ ನಾನು ತೆಗಿತೀನಿ, ಫ್ರೆಶ್ ಎಲೆ ಬಂದರೆ ಮತ್ತು ಗಿಡದ ಚೆನ್ನಾಗಿ ಚಿಗುರು ಬರುತ್ತಲ್ಲ, ಅವಾಗ ಫ್ರೆಶ್ ಎಲೆ ಬಂದಾಗ ಅದು ಗಿಡ ತಾನೇ ಸರಿ ಹೋಗುತ್ತೆ. ಸೊ ಗಿಡದ ಎಲೆಗಳನ್ನು ತೆಗೆದ್ರಾಯ್ತು ಅಂಥೇಳಿ ತೆಗೆದೆ ನಾನು. ಸೊ ಸ ಅಲ್ಲಿ ಚಿಗುರು ಚಿಗಿತಾ ಇದೆ, ಗಿಡನೂ ಚಿಗಿಲಿಕತ್ತದೆ. ಸೊ ಸಾಯಂಕಾಲ ಈವ್ನಿಂಗ್ ಟೈಮಾಗ ಡೈಲಿ ಒಂದು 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 ಕೆಲಸಗಳನ್ನು ಮಾಡ್ತಾ ಇಲ್ಲ ನೋಡ್ರಿ. ಇದು ಮಣ್ಣು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಾಕತ್ತೀನಿ. ಇದನ್ನು ನಾನು ಹಾಕೀನಿ ವರ್ಮಿ ಕಂಪೋಸ್ಟು ಡ್ರೈ ಆಗೈತೆ. ಅದ್ರ ಜೊತೆಗೆ ಸ್ವಲ್ಪ ವುಡ್ ಆ್ಯಶ್ ಬೂದಿನೂ ಹಾಕಿ ರಿಪೋರ್ಟ್ ಮಾಡ್ಕೊಲಿಕತ್ತೀನಿ. ಯಾಕಂದರೆ ಈ ಟೈಮ್ನಾಗ ಗಿಡಗಳಿಗೆ ಸ್ವಲ್ಪ ಫಂಗಸ್ ಬರ್ತದೆ, ಆಮೇಲೆ ಇರುವಿ ಬರ್ತವೆ. ಸೊ ಯಾವುದೇ ಗಿಡಕ್ಕೆ ಹಾಳು ಹಾಳಾಗಬಾರ್ದು ಅನ್ನೋದ್ರಿಂದ ನಾನು ಈ ಥರ ಹಾಕ್ಕೊಂಡೆ. ಆಲ್ಮೋಸ್ಟ್ ಕಿಚನ್ ವೇಸ್ಟ್ ಇದೆ ನೋಡಿರಿ, ಹೂವು ಎಲ್ಲ ಒಣಗಿದ ಮೇಲೆ ಅದರ ದಾರ ಮಾತ್ರ ಉಳ್ಕೊಂಡದೆ ಕೊಳೆತ ಮೇಲೆ, ಗೊಬ್ಬರ ಆದಮೇಲೆ. ಸೊ ಈ ಥರ ಗಿಡಗಳಿಗೆ ಸಣ್ಣ ಸಣ್ಣ ಡಬ್ಬಗಳಲ್ಲಿ ಈ ಥರ ನಾನು ರಿಪೋರ್ಟ್ ಮಾಡ್ಕೋತೀನಿ. ಸಾಯಂಕಾಲದ ಕೆಲಸಗಳು ಇವು. ಇದು ನೋಡಿರಿ, ಶಾರದಾ ಅವರ ಮನೆಯಲ್ಲಿ ತೊಗೊಂಡು ಬಂದಂಥ ಇವೆರಡು ಗಿಡ ಅವರೇ ಕೊಟ್ಟಿದ್ದು, ರೋಸ್ಮೇರಿ ಮತ್ತು ಪನ್ನೀರ್ ಎಲೆ ಗಿಡ. ಇದು ಎಷ್ಟು ಚೆನ್ನಾಗಿ ಅವ್ರ ಮಣ್ಣಿತ್ತು ಅಂದರೆ ಇಷ್ಟು ಮೆತ್ತಗಿತ್ತಪ್ಪ, ಏನು ಮಣ್ಣಿತ್ತೇನೋ ಅದು. ಅಂದರೆ ಬರೀ ಗೊಬ್ಬರದಲ್ಲೇ ಬೆಳೆಸಿದಾರೋ ಅಥವಾ ಏನೋ ಗೊತ್ತಿಲ್ಲ, ಸಾಯಿಲ್ ಮಿಕ್ಸು ಸ್ವಲ್ಪನೂ ಗಟ್ಟಿ ಇರಲಿಲ್ಲ. ಮುಟ್ತಾ ಮುಟ್ತಾನೆ ಇಲ್ಲ ನೋಡ್ರಿ ಹೆಂಗೆ ಉದುರು ಬಿತ್ತು ಅಂತೇಳಿ. ಅದಷ್ಟು ಚೆನ್ನಾಗಿ ಸಾಯಿಲ್ ಇತ್ತು. ಅಲ್ಲಿ ನೋಡ್ರಿ ಈ ಥರ ಒಂಥರ ಹಿಂಗೆ ಮುಟ್ಟಿದ ತಕ್ಷಣವೇ ಅದರದ್ದೆಲ್ಲ ಬರಂಗೆ. ಅಂದರೆ ಮಣ್ಣನ್ನು ನಾವು ಜಾಸ್ತಿ ಹೊಸ ಮಣ್ಣನ್ನು ಮಿಕ್ಸ್ ಮಾಡದೆ ನಾವು ಗೊಬ್ಬರದ ಮಣ್ಣಲ್ಲೇ ಜಾಸ್ತಿ ಯೂಸ್ ಮಾಡಿದರೆ ಈ ಥರ ಆಗುತ್ತಾ. ಅದರಲ್ಲಿ ವರ್ಮಿ ಕಂಪೋಸ್ಟ್ ಎಲ್ಲ ಮಾಡ್ತಾರಲ್ಲ ಆ ಥರ. ಸೊ ಈ ಪನ್ನೀರ್ ಎಲೆ ಗಿಡನೂ ಅಲ್ಲಿಂದ ತೊಗೊಂಬಂದಿದ್ದೆ. ಅವ್ರು ಸಣ್ಣ ಸಣ್ಣದು ಈ ಟೆಟ್ರಾ ಪ್ಯಾಕ್ನಾಗೆಲ್ಲ ಹಚ್ಚಿಟ್ಟಿದ್ರು. ಸೊ ಅವು ಹೋದಾಗ ನನಗೆ ಬೇಕಂದಾಗ ಪಾಪ ಅವ್ರು ಕೊಟ್ಟರು. ಸೊ ಇವೆಲ್ಲ ಗಿಡಗಳನ್ನು ಈ ಥರ ರಿಪೋರ್ಟ್ ಮಾಡಿ ಇಟ್ಕೊಂಡಿನಿ ಇವತ್ತಿನ ಕೆಲಸ. ಆಮೇಲೆ ಸಾಂಗ್ ಆಫ್ ಇಂಡಿಯಾದ ಒಂದು ಕಟ್ಟಿಂಗ್ ಹಾಕಿದ್ದೆ ನಾನು. ಸೊ ಅದ್ರದ್ದು ಒಂದು ರಿಪೋರ್ಟ್ ಮಾಡಿ ಇಟ್ಕೊಂಡಿನಿ. ಸೊ ನನ್ನ ಈವ್ನಿಂಗ್ ಕೆಲಸ ಇಷ್ಟ ಆಯಿತು. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವೇಳೆ ಸಿಗ್ತೀನಿ ನಿಮಗೆ.